ಅಮ್ಮ, ನನಗೆ ಇವತ್ತು ಈರುಳ್ಳಿ ಬೋಂಡ ಮಾಡ್ಕೊತೀಯಾ?
Hi everyone, welcome back to Sirisha channel. So ಫಸ್ಟಿಗೆ ನೋಡಿದ್ದೀರಾ, ನನ್ನ ಮಗ ಸ್ಕೂಲಿಂದ ಬಂದು ಸೊ ಈರುಳ್ಳಿ ಬೋಂಡ ಕೇಳಿದ ಅಂತ ಹೇಳಿ ನಾನು ಪಟ ಪಟ ಈರುಳ್ಳಿ ಬೋಂಡ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ವಿಡಿಯೋನ ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದೆ. ಸೊ ಒಂದು 2-3 ಈರುಳ್ಳಿ ತೊಗೊಂಡೆ. ಏನು ಮಾಡ್ತೀನಿ, ಸಿಪ್ಪೆ ತೆಗೆದು ಅದನ್ನ ಉದ್ದುದಕ್ಕೆ ಸ್ಲೈಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳ ಜೊತೆಗೆ ಇದ್ಲು, ಅಲ್ಲೇ ಕುಂತಿದ್ಲು. ಸೊ ಈರುಳ್ಳಿನ ಸ್ವಲ್ಪ ತಿನ್ನಾಗಿ, ತೀರಾ ತೆಳುಗೋಲ್ಲ ದಪ್ಪಗೋಲ್ಲ, ಮೀಡಿಯಮಲ್ಲಿ ಕಟ್ ಮಾಡ್ಕೊತಿದ್ದೀನಿ ಒಂದು 3. ಮತ್ತು ಸಾಯಂಕಾಲ ಇನ್ಸ್ಟೆಂಟಾಗಿ ಒಂದು 5 ನಿಮಿಷದಾಗ ಆಗ್ಬೋದು. ಈರುಳ್ಳಿ ಕಟ್ ಮಾಡ್ಕೊಂಡು ಮಸಾಲೆ ಹಾಕ್ಕೊಳೋದು, ಎಣ್ಣೆ ಕಾಯಿಸಿ ಬಿಡೋದಷ್ಟೇ. ಒಂದು ಅದು ಕ್ರಂಚಿಯಾಗೂ ಮಾಡ್ಕೋಬೋದು, ಸಾಫ್ಟಾಗೂ ಮಾಡ್ಕೋಬೋದು. ಸೊ ಹಾಗಾಗಿ ಅವ್ನು ಕೇಳ್ದ ಅಂತ ಹೇಳಿ ಪಟ ಪಟ ಈರುಳ್ಳಿ ಹೆಚ್ಚುತ್ತಾ ಇದ್ದೆ. ಈರುಳ್ಳಿ ಹೆಚ್ಕೊಂಡು ಏನು ಮಾಡ್ತಿದ್ದೇನಪ್ಪ ಅಂದರೆ, ಅದ್ರ ಜೊತೆ ನನ್ನ ಮಗಳು ಅಲ್ಲಿ ಕೂತ್ಕೊಂಡಿದ್ಲು, ಅವಳು ಕೂಡ ಮಾತಾಡ್ಕೊತಾನೆ ನಾನು ಈರುಳ್ಳಿ ಹೆಚ್ಕೊತಾ ಇದ್ದೆ ವಿಡಿಯೋ ಮಾಡುವಾಗ. 3 ಈರುಳ್ಳಿ, ಮೀಡಿಯಮ್ ಸೈಜಿನ 3 ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಸೊ ಹೆಚ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ತೆಳ್ಳಗೆ ಇರಬಾರ್ದು, ದಪ್ಪನೂ ಇರಬಾರ್ದು, ಮೀಡಿಯಮ್ ಇದ್ದರೆ ಚೆನ್ನಾಗಿ ಸಿಗುತ್ತೆ. ಅದಕ್ಕೆ ನಾನು ಹಸೆ ಕಡಲೆಹಿಟ್ಟು ಇದನ್ನು ಉದ್ದಕ್ಕೆ ಹೆಚ್ಕೊಂಡ್ರೆ ಚೆನ್ನಾಗಾಗುತ್ತೆ ಪಕೋಡ. ಹಿಂಗೆ ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೋ ನಾವು ಅಡ್ಡನ್ನು ಕೂಡ ಹೆಚ್ಕೋಬೋದು. ಹಸೆ ಕಡಲೆಹಿಟ್ಟು ಹಾಕ್ತಿದ್ದೀನಿ. ಹಸೆ ಕಡಲೆಹಿಟ್ಟನ್ನು ಅದ್ರ ಸುತ್ತಲೂ ಮೇಲೆಲ್ಲ ಚೆನ್ನಾಗಿ ಹಾಕಿ ಚೆನ್ನಾಗಿ ಏನು ಮಾಡ್ಕೋಬೇಕಪ್ಪ ಅಂತಂದರೆ ಕಿವುಚ್ಕೋಬೇಕು. ಕಿವುಚ್ಕೊಳಕ್ಕಿಂತ ಮುಂಚೆ ಮಸಾಲೆ ಹಾಕ್ಕೋಬೋದು. ಸೊ ಅದಕ್ಕೆ ಜೀರಿಗೆ, ಸ್ವಲ್ಪ ಅಜ್ವಾಯಿನ ಮತ್ತು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೊಳ್ರಿ. ಇದಕ್ಕೆ ಖಾರ ಪುಡಿನಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಏನಾದರೂ ಸಣ್ಣಕ್ಕೆ ಹೆಚ್ಚಾಕೋಬೋದು. ದೊಡ್ಡವ್ರಿಗೆ ಮಾಡ್ತಿದ್ದೀವಿ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಹೆಚ್ಚಾಕೊಳ್ರಿ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಮಕ್ಕಳಿದ್ದಾರೆ ಮನೇಲಿ ಅಂತ ಅಂದರೆ ಖಾರ ಪುಡಿ ಹಾಕೊಳ್ಳಿ. ಯಾಕಂದರೆ ಖಾರ ಪುಡಿ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ನಮಗೆ ಸಾಕಾಗುತ್ತೆ, ಮಕ್ಕಳು ತಿಂತಾರೆ. ಸೊ ಹಸೆಕಾಯಿ ತಿನ್ನುವಾಗ ನಡುವೆ ಬಂತು ಅಂದರೆ ಮಕ್ಕಳು ತಿನ್ನೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಸೊ ಇಲ್ಲಿ ನಾನು ಮಕ್ಕಳಿಗೋಸ್ಕರ ಮಾಡ್ತಿದ್ದೀನಿ ಅಂತ ಹೇಳಿ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಹಸೆಕಾಯಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಅಲ್ಟಿಮೇಟು. ಅದನ್ನು ಕೈಯಿಂದ ಚೆನ್ನಾಗಿ ಕಿವುಚ್ಕೋಬೇಕು, ಯಾಕಂದ್ರೆ ನೀರು ಹಾಕ್ಕೋಬಾರ್ದು, ನೀರು ಹಾಕಿದ್ರೆ ತೆಳ್ಳಗಾಗುತ್ತೆ ಅಂತೇಳಿ ಚೆನ್ನಾಗಿ ಅದು ಆ ಈರುಳ್ಳಿಯಲ್ಲಿರೋಂಥ ನೀರಂಶ ಬಿಟ್ಕೋಬೇಕು, ಹಂಗೆ ಚೆನ್ನಾಗಿ ಕಿವುಚ್ಕೋಬೇಕು. ಆಮೇಲೆ ಒಂದಿಷ್ಟು ನೀರು ಹಾಕಿ ಚಿಮಿಸಿ ಚೆಂದಾಗಿ ಕಿವುಚ್ಕೋಬೇಕು. ಓಕೆ, ಸೊ ಕಿವುಚ್ಕೊಂಡಾಗಿ ಮೇಲೆ ಏನು ಮಾಡ್ತಿದ್ದೀನಿ ನಾನು ಅಂತಂದರೆ, ಕರಿಯೋಕ್ಕೋಸ್ಕರ ಅಂತ ಎಣ್ಣೆ ಹಾಕ್ಕೊಂಡು ಪಾತ್ರೆ ಗ್ಯಾಸ್ ಹಚ್ಕೊಂಡು ಕರಿಯೋಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅದು ಕಾಯೋಕ್ಕೆ ವೇಟ್ ಮಾಡಾಕತ್ತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ರಿ. ನಾನು ಎಣ್ಣೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಐತೆ ಅಂತ ಸ್ವಲ್ಪ ಹಾಕ್ಕೊಂಬಿಟ್ಟಿನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಬೇಗ ಬೇಗ ಕರ್ಕೊಬೋದು. ನಾನು ಎಣ್ಣೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ಬೇಗ ಜಾಸ್ತಿ ಬೇಗ ಹಾಕೊಂಡು ಎಣ್ಣೆ ಕಾದಿದೆ. ಸೊ ಈಗ ನಾನು ಒಂದು ಸ್ವಲ್ಪ ಹಾಕಿ ನೋಡ್ತಾ ಇದ್ದೀನಿ, ಎಣ್ಣೆ ಕಾದಿದೆ ಅಂತ. ಸ್ವಲ್ಪ ಬಿಟ್ಟರೆ ಗೊತ್ತಾಗುತ್ತೆ. ಸೊ ಎಣ್ಣೆ ಕಾದಿದೆ, ನಾನು ಅದನ್ನು ಬಿಡ್ತಾ ಇದ್ದೀನಿ. ಪಕೋಡ ಥರ ಹಿಂಗೆ ಮೇಲಿಂದ ಹಿಂಗೆ ಉದುರಿಸಿದ್ರೆ ಸಾಕು, ಸೊ ಆಗುತ್ತೆ. ಎಣ್ಣೆ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಕೆಳಗೆ ಹತ್ಕೊಳ್ಳುತ್ತೆ. ಎಣ್ಣೆ ಚೆನ್ನಾಗಿದ್ದರೆ ಚೆನ್ನಾಗಿ ಅದು ಮೇಲೆ ಬರುತ್ತೆ ಆದಷ್ಟಿಗೆ ಅದೇ. ಆಮೇಲೆ ತಿರುವು ಹಾಕ್ಕೋಬೋದು. ಸೊ ಓಕೆ, ಈಗ ಪಕೋಡ ಬಿಡ್ತಾ ಇದ್ದೀನಿ, ಬಿಟ್ಟಿದ್ದೀನಿ. ಚೆನ್ನಾಗಿ ಅದು ಬೇಯ್ತಾ ಇದೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ, ಹೈ ಫ್ಲೇಮಲ್ಲಿದ್ದರೆ ಚೆನ್ನಾಗಿ ಬೇಯಲ್ಲ. ಆಮೇಲೆ ಸ್ವಲ್ಪ ಏರ್ ಬೇಯಿಸಿ ಮಾಡಿದ್ರೆ ಕ್ರಂಚಿ ಆಗುತ್ತೆ, ಅಂದರೆ ಒಂಥರ ಕುರುಮ್ ಕುರುಮ್ ಆಗುತ್ತೆ. ಯಾಕಂದರೆ ನಾವು ಹಿಟ್ಟುನಲ್ಲೇ ಅದನ್ನು ಈರುಳ್ಳಿಯನ್ನು ಚೆನ್ನಾಗಿ ಕಾಯಿಸಿ ಸ್ವಲ್ಪ ಒಂದಿಷ್ಟು ನೀರು ಚುಮ್ಸ್ಕೊಂಡು ಬಿಟ್ಟಿರೋದ್ರಿಂದ ಅದು ಕ್ರಂಚಿ ಕ್ರಂಚಿ ಆಗುತ್ತೆ. ಸೊ ನನ್ನ ಮಗಳು ಅಲ್ಲಿ ಬಂದು ನಿಂತ್ಕೊಂಡಿದ್ಲು, ಪಕೋಡ ಕೊಡಮ್ಮ ಅಂತ ಕೇಳ್ಕೊತ ನಿಂತಿದ್ಲು. ಅಲ್ಲಿ ಎಣ್ಣೆ ಇಟ್ಟಿದ್ದೀನಿ, ಆ ಕಡೆ ಸರ್ಕೊ ಅಂತ ಹೇಳ್ತಾ ಇದ್ದೆ. ಆಮೇಲೆ ಹೋದ್ಲು ಅವಳು. ಸೊ ಹಾಗಾಗಿ ಈ ಥರ ಮಾಡ್ಕೊಳಕ್ಕೆ 5 ನಿಮಿಷ ಸಾಕಾಗುತ್ತೆ. ಯಾರು ನನ್ನ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರು ಈಗ ಆಲ್ರೆಡಿ ನೋಡ್ತಿದ್ದೀರೋ, thank you for supporting me ಅಂತ ಹೇಳ್ತಾ ಇದ್ದೀನಿ. ಮತ್ತು ನನ್ನ ಮಗಳು ಬಂದು ಪಕೋಡ ಕೊಡಮ್ಮ ಅಂತ ಹೇಳಿ ತಿನ್ನೋಕೆ ಅಂತೇಳಿ. ನಮ್ಮ ಕಡೆ ಇದನ್ನು ಪಕೋಡ ಅನ್ನಲ್ಲ, ನಮ್ಮ ಕಡೆ ಏನಂತೀವಿ, ಈರುಳ್ಳಿ ಬಜ್ಜಿ ಅಂತ ಕರಿತೀವಿ. ಸೊ ಈರುಳ್ಳಿ ಬಜ್ಜಿ ಮಾಡೋದು ಅಂತ ಹೇಳಿ ಕರಿತೀವಿ ನಾವು. ನಮ್ಮ ಕಡೆ ಪಕೋಡ ಅನ್ನಲ್ಲ, ಕೆಲವರು ಪಕೋಡ ಅಂತಾರೆ, ನಾವು ಈರುಳ್ಳಿ ಬಜ್ಜಿ ಅಂತ ಕರಿತೀವಿ. ಸೊ ಅವರು ಒಂದೊಂದು ಕಡೆ ಒಂದೊಂದು ಹೆಸರು, ಬಟ್ ಐಟಮ್ ಅದೇ ಇರುತ್ತೆ, ಸ್ವಲ್ಪ ಹೆಸರು ಚೇಂಜ್ ಇರುತ್ತೆ. ಸೊ ಅದನ್ನು ಸ್ವಲ್ಪ ಏರ್ ಕಾಯಿಸ್ತಾ ಇದ್ದೀನಿ, ಯಾಕೆಂದರೆ ಮಕ್ಕಳು ಕುರುಮ್ ಕುರುಮ್ ಅಂದರೆ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿ. ಸೊ ಅಲ್ಲಿ ನನ್ನ ಮಗಳು ಬಂದು ಪ್ಲೇಟಲ್ಲೇ ಹಾಕಿಸ್ಕೊತಾ ಇದ್ಲು, ವೇಟ್ ಮಾಡೋಕ್ಕೂ ನಿಲ್ತಾ ಇಲ್ಲ ಆಕಿ, ಫಸ್ಟ್ ಹಾಕೊಡಮ್ಮ ನನಗೆ ಅಂತ ಇದ್ಲು. ಸೊ ಹಾಗಾಗಿ ಪ್ಲೇಟಲ್ಲಿ ನಾನು ಹಾಕಿ ತೆಗೆದುಕೊಟ್ಟು ಅವರಿಗೆ ಸ್ವಲ್ಪ ಬಿಸಿ ಇದೆ ಅಂತ ಹೇಳಿದೆ, ಬೇರೆ ಪ್ಲೇಟಲ್ಲೇ ಹಾಕಿ ನಾನು ಅವ್ರಿಗೆ ಕೊಡೋಕ್ಕೆ ಹೋದೆ. ಆಮೇಲೆ ಮತ್ತೆ ಉಳಿದಿರೋದಷ್ಟು ಬಜ್ಜಿಯನ್ನು ಮಾಡಿದ್ರಾಯಿತು ಅಂತೇಳಿ, ಯಾಕಂದ್ರೆ ಅವಳು ಕಾಯ್ತಾ ಇದ್ಲು ಅಂಥೇಳಿ, ಮತ್ತು ಅವಳು ನನ್ನ ಮಗ ಕಾಯ್ತಾಯಿದ್ರು ಅಂತ ಹೇಳಿ. ಸೊ ನೋಡಿ ಬಿಡ್ತಾ ಇದ್ದೀನಿ, ಈ ಥರ ಬಿಡಬೇಕು. ಫಸ್ಟಿನ ವೀಡಿಯೋ ತೋರಿಸಿಲ್ಲ ನಾನು ಬಿಡೋದು, ಬಟ್ ಈಗ ರೆಕಾರ್ಡಿಂಗ್ ಬಂದಾಗಿತ್ತು ಅದು. ಸೊ ಹಾಗಾಗಿ ಈ ಥರ ಬಿಟ್ಟರೆ ಸಾಕು. ಒಂದು 3 ಈರುಳ್ಳಿ ಮಾಡಿದರೆ ನೀವು ಒಂದು 3 ಜನ 4 ಜನ ಆರಾಮ್ಸೆ ಸಾಯಂಕಾಲ ಟೀ ಟೈಮ್ನಾಗ ಒಂದು 5 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಹೆಚ್ಕೊಳ್ಳೋದು ಜಸ್ಟ್ ಇದೆಲ್ಲ ಮಸಾಲೆ ಹಾಕಿ ಉಚ್ಕೊಂಡು ಎಣ್ಣೆ ಕಾಯಿಸ್ಕೊಂಡು ಬಿಟ್ಟರೆ ಆಯಿತು. ಸೊ ಭಾಳ ಲೆಂತಿ ಪ್ರೊಸೆಸ್ ಇರಲ್ಲ. ಸೊ ಹಂಗಾಗಿ ಇದು ಹೆಲ್ತಿನೂ ಚೆನ್ನಾಗಿರ್ತೈತಿ ಬೇರೆದಕ್ಕಿಂತ ಕಂಪೇರ್ ಮಾಡಿದ್ರೆ, ಹೊರಗಿಂದ ತೊಗೊಂಬಂದು ಮಾಡೋದಕ್ಕಿಂತ ಇದು ಮನೆಯಲ್ಲೇ ಈರುಳ್ಳಿ ಇರೋದ್ರಿಂದ ಚೆನ್ನಾಗಿ ಮನೆಯಲ್ಲೇ ಮಾಡಿಕೊಡ್ಬೋದು, 2 ನಿಮಿಷದಲ್ಲೇ ಮಾಡಿಕೊಡ್ಬೋದು. ಮತ್ತು ಫಸ್ಟಿಂದನೂ ಸಾಯಂಕಾಲ ಸ್ನ್ಯಾಕ್ಸ್ ಅಂದರೆ ಮೆಣಸಿನ್ಕಾಯಿ ಬಜ್ಜಿನೇ ಜಾಸ್ತಿ ನಮ್ಮ ಕಡೆ ಎಲ್ಲ ಕಡೆ ಇಷ್ಟಪಡ್ತಿದ್ದದು. ಇತ್ತೀಚೆಗೆ ನಾರ್ತ್ ಇಂಡಿಯನ್ ಸ್ನ್ಯಾಕ್ಸ್ಗಳು ಜಾಸ್ತಿ ಮಾಡ್ತಾಯಿದ್ದೀವಿ, ಬಟ್ ಇದು ಬೆಸ್ಟ್ ಆಗುತ್ತೆ. ಒಂದು 2 ಮಿನಿಟ್ಸಲ್ಲಿ ಯಾರಾದರೂ ಬಂದರೂ ಕೂಡ ಬೇಗ ಹೆಚ್ಚಿ ಮಾಡಿಕೊಡ್ಬೋದು. ಓಕೆ, ನಿಮ್ಮ ಕಡೆ ಇದಕ್ಕೆ ಏನಂತ ಹೆಸರು ಕರಿತೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ. So thank you for watching my video. Keep supporting me. Thank you once again.